ಬರ್ಲಿ ಪಿಳ್ಳಿವತ್ತು. ಹಾಂ, ಸರಿಯಾಗಿ ಮಕ್ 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 ಮಕ್ಕೆ ಜಡಿತೀನಿ. ಹ್ಞೂ, ನೋಡವ್ನ ಹೆಂಗೆ ಓದ್ತಾನಂತೆ. ಹ್ಞೂ, ಇವರಿಬ್ರಿಗೆ ನಾನು ನನ್ನ ಮಗಳು ಚೆನ್ನಾಗಿ ಓದಿ ಕೆಲಸ ತಗಬೇಕು ಅಂತ ನಾನು ಆಸೆಗಿದ್ದೀನಿ. ಹ್ಞೂ, ಇವಳು ಚೆನ್ನಾಗಿ ಓದ್ತಾಳೆ, ಇವನು ಚೆನ್ನಾಗಿ ಓದ್ತಾನೆ. ಹ್ಞೂ, ನೋಡು, ಎಲ್ಲದ್ರಾಗೂ ನಂಬರ್ ಒನ್ ಅಂತೆ ಇವನು ಗುಂಡಂಬನು. ಹ್ಞೂ, ಇವಳು ನಮ್ಮ ಎಲ್ಲದ್ರಾಗೂ ಜೀರೋ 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 ಅಂತ ಹೇಳ್ತಾಳ ಮೇಡಮ್ಮ. ಹ್ಞೂ, ನನಗಂಗೇನೆ ಹೊಟ್ಟೆ ಉರಿತೈತಿ. ಹ್ಞೂ, ಜೀರೋ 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 ಅಂತ ಹೇಳಿದ್ರಲ್ಲ, ನಾನು ನನ್ನ ಮಗಳು ಚೆನ್ನಾಗಿ ಓದ್ತಾಳೆ, ನನ್ನ ಎದುರಿಗೇನೆ ಗುಂಡನ್ ಬೈತಾರೆ, ಅವ ನನ್ನ ಮಗಳು ಚೆನ್ನಾಗಿ ಓದ್ತಾಳೆ ಅಂತ ನಾನು ಕೊಚ್ಕೋಬೋದು ಅಂತ ನಾನು ಅನ್ಕಂಡ್ರೆ, ಆದರೆ ನೋಡು, ಹ್ಞೂ, ಈ ನನ್ನ ಮುಂಡೆ ಓದ್ದಂಗೆ ನನ್ನ ಮರ್ಯಾದೆ ಕಳೀತಾಳೆ. ಅವ್ರು ನೋಡಿರೆ ಮೇಡಮ್ಗಳು ಹೆಂಗ್ ಬೈತಾರೆ, ನೀನು ನೋಡಿರೆ ಹೆಂಗ್ ರೆಡಿ ಆಗಿದ್ಯಾ, ಹೆಂಗ್ ಇದ್ಯಲ್ಲಮ್ಮ ಅಂತಾರೆ. ಥೂ, ಹೋಗತ್ತ ನನಗೆ ನಾಚಿಕೆ ಆದಂಗಾತು. ಅಲ್ಲಲ್ಲನ ಇವ್ರು ಬೇರೆ ಎಲ್ಲ ಬಂದಿದ್ರು. ಏ ಹೋಗು. ಹ್ಞೂ, ಥಾ, ನಾನು ಯಾಕಾನ ಓದ್ನಲ್ಲಪ್ಪ ಮಂಗಾತು, ಹೋಗು. ಹ್ಞೂ, ನಾನು ಸುಮ್ಮನಿದ್ರು ಇರ್ತಿದ್ದೆ. ಬಾರೆ ಇಲ್ಲಿ ದೀಪಿ, ಬಾ. ಅದೇ ಹೋಗ್ಯಾಳ ಆಲೆ ಬ್ಯಾಗ್ ಇಕ್ಕಿ, ಬ್ಯಾಗ್ ಬಿಸಾಕ್ ಬಾರೆ, ಬುಕ್ ತಗೊಂಡು ಕುಕ್ಕ ಬಾರೆ. ಆಟಾಡ್ತಾಳಂತೆ. ಏಯ್, ಬುಕ್ ತಗೊಂಡು ಓದ್ಕೊಂತೆ ಬೇಕಾ? ನೋಡವ್ನು ಯಾವಾಗ್ಲೂ ಓದ್ಕೊಂಬದು ಬರ್ಕೊಂಬದು ಹೆಂಗ್ ಮಾಡ್ಕೊಂಡು ಅವ್ರ ಅಕ್ಕ ಇಂತಾಗ ಹೆಂಗ್ ಎಳಿಸ್ಕೊಂಡು ಹೆಂಗ್ ಎಲ್ಲದ್ರಾಗೂ ಫಸ್ಟ್ ಅಂತ ಅವನು, ನೀನು ಎಲ್ಲದ್ರಾಗೂ ಲಾಸ್ಟ್ ಅಂತೆ. ನನಗೆ ಹಂಗೆ ಒಟ್ಟು ಉರಿತೈತಿ. ಹ್ಞೂ, ನನಗೆ ಅವ್ರಿಬ್ರಿಗಿನ ನೀನು ಚೆನ್ನಾಗಿ ಓದಿ ಕೆಲಸ ತಗಬೇಕು ಅಂತ ನನಗೆ ಬೋಲ್ ಆಸೆ ಐತಿ. ಹ್ಞೂ, ಅವ್ರಿಬ್ರಿಗಿನ ನೀನು ಚೆನ್ನಾಗಿ ಓದ್ಬೇಕು ಅಂಬೋದು ನಾನು ಆಸೆ ಇಟ್ಕೊಂಡಿದ್ದೆ. ನೋಡಿ ಮುಂಡೆ ಎಲ್ಲದ್ರಾಗೂ ಸೊನ್ನೆ ಅಂತಿ, ಎಲ್ಲದ್ರಾಗೂ ಜೀರೋ ತಕೊಂಡು ಕೂಕೊಂಡವಳೆ.
ಹ್ಞೂ ಹ್ಞೂ ನಾನು ಹೇಳ್ತಿದ್ದೆ, ಹೇಳಿರೆ ಏ ಬಿಡು, ಹ್ಞೂ ಓದ್ತಾಳೆ ನನ್ನ ಮಗಳೇನು, ಹ್ಞೂ ನಿನ್ನ ಮಗನ ಬಗ್ಗೇನು ಕೊಚ್ಕೆ ಬೇಡ ಬಿಡಪ್ಪ ಅಂತಿದ್ದೆ. ಹ್ಞೂ ನಾಡಿಕೆ ಇವ್ರ ಸ್ಕೂಲಾಗೂ ಗಗನವ್ರ ಸ್ಕೂಲಾಗೂ ಐತಂತೆ, ಹೋಗ್ಬಾ. ನಮ್ಮ ಅಮ್ಮಣಿ ಬಗ್ಗೆನ ಹೆಂಗೆ ಮಾತಾಡ್ತೀಯಲ್ಲ, ಹೋಗ್ಬಾ ಇಲ್ಲಿ ಗೊತ್ತಾಗುತ್ತೆ ನಿನಗೆ. ಹ್ಞೂ ನಮ್ಮ ಗುಂಡ ಹೆಂಗೆ ಓದ್ತಾನೆ, ಹ್ಞೂ ಮೇಷ್ಟ್ರುಗಳು ಟೀಚರ್ಗಳು ಎಲ್ಲರೂ ಹಂಗೆ ಅಂತಾರೆ, ಹೆಡ್ ಮೇಡಮ್ಮ ಹಂಗೆ ಅಂಬುತ್ತಿ. ಹ್ಞೂ ಚೆನ್ನಾಗಿ ಓದ್ಸೋಣ, ಭಾಳ ಚೆನ್ನಾಗೆ ಓದ್ತಾನೆ ಅಂತ ಹೇಳಿ ಹೇಳ್ತಾರೆ. ಹ್ಞೂ ನಾನು ಹೇಳ್ತಿದ್ದೆ, ಯಾತೋ ಬರಲ್ವ ಅಂದ್ಕಣೆ ದೀಪುಗೆ ಅಂತೇಳಿ ಓದ್ತಡಿ ಓದಾಗ್ಲೇ ನಾನು ಹೇಳಿದ್ದೀನಿ. ಹ್ಞೂ ಹೇಳಿರಿ ಕೇಳಲಿಲ್ಲ. ಆಹಾಹಾಹಾ, ಏನು ಹಂಗೆ ಸುಳ್ಳು ಹೇಳ್ತಾನೆ ಅಮ್ಮಂಗೆ, ಹೆಂಗೆ ಇದು ಮಾಡಿಳು ನಾನು ಮ್ಯಾಲ ಹಂಗೇನಿ. ಇವಾಗ ಗೊತ್ತಾತ, ಅದಕ್ಕೆ ಮತ್ತೆ ನೀನು ಹೋಗ್ಲಿ ಅಂತ ಸುಮ್ಕಿದ್ದಿ.
ಅಮ್ಮ ಅಮ್ಮ ಗುಂಡ ಯಾಕೆ ಹೇಳ್ಕೊಡಲ್ಲ? ಯಾಕೆ ಹೇಳ್ಕೊಡಲ್ಲ? ಅವ್ನು ಅದು ಹೆಂಗೆ ಹೇಳ್ಕೊಡ್ತಾನೆ? ನಿನ್ ಬೇರೆ ಸ್ಕೂಲ್, ಅವ್ನು ಬೇರೆ ಸ್ಕೂಲ್ ಅಲ್ಲ. ಓ, ಅವನ ಮೇಲೆ ಒಳ್ಳೆ ಹೇಳ್ತಾಳೆ. ಓ, ಮುಚ್ಚು ಬಾಯಿ ನೀನು. ಬಾರೆ, ಬುಕ್ ತಗೊಂಡು ಓದ್ಕೆ ಕುಕ್ಕ ಬಾರೆ, ಬಾರೆ ಬಾ ಇಲ್ಲಿ. ಈಗ ಒಂದು ಸಾವಿರ ರೂಪಾಯಿ ಆಗಲಿ, ಟ್ಯೂಷನ್ಗೆ ಹೋಗು, ಬಂದಾಳೇನೆ. ಹ್ಞೂ, ಟ್ಯೂಷನ್ಗೆಲ್ಲ ಕಳಿಸ್ತೀನಿ ತಡಿ. ಓ, ನೀನು ಚೆನ್ನಾಗಿ ಓದ್ಬೇಕು ಅಮ್ಮಣಿ. ನಾನು ನಿನ್ ನಿನಗೋಸ್ಕರನೇ ನಾನು ಮಾಡೋದು, ನಾನು ಯಾರಿಗಾಗಿನ ಮಾಡಲ್ಲ. ನನಗೆ ನನ್ನ ಮಗಳಿಗೋಸ್ಕರನೇ ನಾನು ಮಾಡೋದು. ನನ್ನ ಮಗಳು ಚೆನ್ನಾಗಿರ್ಬೇಕು, ನನ್ನ ಮಗಳು ಅಂತ ಹೇಳಿ ನಾನು ನಿನಗೋಸ್ಕರ ಮಾಡೋದು, ನಾನು ಯಾರ ಇಚ್ಛಾಗಿ ನಾನು ಮಾಡಲ್ಲ. ಹ್ಞೂ, ನೀನು ನೋಡು, ಹೇಳಿರ್ತೀನಿ, ನೀನು ಚೆನ್ನಾಗಿ ಓದಬೇಕು. ನನಗೆ ಬರಲ್ಲ, ನನಗೆ ಬರೆಯಕ್ ಬರಲ್ಲ, ನನಗೆ ಬರೆಯಕ್ ಬರಲ್ಲ.
ನನಗೆ ಬರೆಯಕ್ ಬರಲ್ಲ.
ಅಕ್ಕನ ತಗುನು ಅಣ್ಣನ ತಗು ಹೇಳಿಸ್ಕೊಂಡ್ರು ಬತ್ತಾವೆ. ಹ್ಞೂ ಬರಲ್ಲ ಬರಲ್ಲ ಅಂತೇಳಿ ಅವ್ರ ಮೇಲೇ ಹಂಗೆ ಹಿಂಗೆ ಅಂತ ಮಾತಾಡುತ್ತೆ. ಹ್ಞೂ ಅವ್ರ ತಗೆ ನೋಡೋದಾಗಮ್ಮ, ಅವ್ರ ತಗೆ ಯಾಕ ಹೇಳ್ಕೊಡು ಅಂತೇಳಿ ನಮ್ಮ ಗಗನನ್ ತಗುನು ನಮ್ಮ ಗುಂಡನ್ ತಗುನು, ನಮ್ಮ ಗುಂಡು ಹೆಂಗೆ ಓದುತ್ತಿ. ಹ್ಞೂ ನಮ್ಮ ಗುಂಡನ್ ತಗು ಹೇಳಿಸ್ಕೋಬೇಕಾ? ಹಾಂ ಬರೀ ಅವ್ರ ಮೇಲೆ ಉದ್ದಕ್ಕೆ ಜಗಳಕ್ಕೆ ಹೋಗುತ್ತೆ, ಯಾಕಂದ್ರೆ ಅದನ್ನ ಜಗಳ ಮಾಡುತ್ತೆ. ಹ್ಞೂ ಅವರ ಪೆನ್ನು ಪುಸ್ತಕ ಒಂದು ಬಿಡಲ್ಲ ನಾಗಮ್ಮ, ಹಂಗೆ ಓದ್ಕೊಂಡಿಕ್ಕೆ. ಮತ್ತೆ ಅವ್ರ ಬ್ಯಾಗ್ನಾಗ ಏನಾನ ಒಂದು ಪೆನ್ನ ಪೆನ್ಸಿಲ್ ಐತೆ ಅಂದರೆ ಎಲ್ಲ ತಗೊಂಡು ಇದು ಮಾಡುತ್ತೆ. ಇಂಥವೇ ಮಾಡೋದು. ಹಾಂ ಫಸ್ಟು ಮಗಳಿಗೆ ಒಳ್ಳೆ ಬುದ್ಧಿ ಕಲಿಸು. ಹಾಂ ನೀನು ಹೇಳ್ಕೊಟ್ಟಂಗೆ ಕಣೆ. ಹ್ಞೂ ಹುಡುಗರಿಗೆ ಹೆಂಗೆ ಕಲಿಸ್ತೀವಿ ಹಂಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು. ಒಳ್ಳೆ ಬುದ್ಧಿ ಕಲಿಸಿರೆ ಓ ಎಲ್ಲ ಚೆನ್ನಾಗಿ ಓದೋದು ಕಲಿತವೆ. ಒಳ್ಳೆ ಬುದ್ಧಿ ಇದ್ದರೆ ಎಲ್ಲ ಬರುತ್ತೆ, ತಾನಾಗಿ ತಾನು ಬರುತ್ತೆ. ಹ್ಞೂ ಫಸ್ಟು ಶಿಸ್ತು ಕಲಿಸು ನಿನ್ನ ಮಗಳಿಗೆ. ಶಿಸ್ತು ಅಂಬತ್ತು ಕಲಿಸಿರೆ ವಿದ್ಯೆ ಬುದ್ಧಿ ತಾನಾಗಿ ಬರುತ್ತೆ. ಹ್ಞೂ ಫಸ್ಟು ಮಕ್ಳಿಗೆ ಶಿಸ್ತು ಕಲಿಸ್ಬೇಕು. ಅಚ್ಚುಕಟ್ಟಾಗೆ ಹೋಗಮ್ಮ ಅಂತ. ಹ್ಞೂ ಮಖ ತೊಳ್ಕೊಂಡು ಹೋಗಲ್ಲ, ಅಲ್ಲುಜ್ಜಲ್ಲ, ಏನಿಲ್ಲ, ನೀರು ಒಯ್ಕ್ಯಮಲ್ಲಮ್ಮ. ಇವಳಿಗೆ ಹೇಳಿರ್ ಒಯ್ಯಮ್ಮ ಹುಡುಗಿಗೆ ಅಂದ್ರೆ ಎಂಟು ದಿನ ನೀರು ಒಯ್ಕ್ಯಮಲ್ಲ.
ಏನು ಮಾಡ್ತೀಯಪ್ಪ ಅವಳಿ, ನೀರಂದ್ರೆ ಅಲರ್ಜಿ. ನಾನು ಹೇಳ್ತೀನಿ ಅಮ್ಮಣಿ, ದಿನ ಇಪ್ಪಟ್ಟು ನೀರು ಕಾಸಿ ಇಲ್ಲಿ ನೋಡಿಲಿ, ನೀರು ಒಯ್ಕೊಂಡು ನೀನು ಹ್ಞೂ ಸುಡ್ ಸುಡ ನೀರು ಒಯ್ಕೊಂಡು ಹಾಂ ಈ ಬತ್ತಿಕ್ಕೊಂಡು ದೇವ್ರಿಗೆ ಕೈ ಮುಗ್ದು ಹೋಗ್ಬೇಕು ಹಂಗ. ಹ್ಞೂ ಅಚ್ಚುಕಟ್ಟಾಗಿ ನಿನ್ ದಿನ ನೀರು ಒಯ್ಕೊಂಡ್ರೆ ಮಾತ್ರ ವಿದ್ಯೆ ಹತ್ತು ತಮ್ಮಣಿ, ಇಲ್ಲ ಅಂದ್ರೆ ನೀನು ಎಲ್ಲದ್ರಾಗೂ ಜೀರ. ಹ್ಞೂ ಮತ್ತೆ ಹುಡುಗರು ಅಚ್ಚುಕಟ್ಟಾಗಿ ಸ್ನಾನ ಮಾಡ್ಕೊಂಡು ಅಲ್ಲಿ ಉಜ್ಕೊಂಡು ಎಲ್ಲ ನೀಟಾಗಿ ಹೋಗ್ಬೇಕು. ಹ್ಞೂ ಎಲ್ಲ ಅಚ್ಚುಕಟ್ಟಾಗಿ ಹೋದರೆ ಅಲ್ಲಿಗೂ ಅಲ್ಲೂ ಅವ್ರಿಗೆ ಒಂಥರ ಪಾಠ ಮಾಡೋದು ಎಲ್ಲ ಅಚ್ಚುಕಟ್ಟಾಗಿ ತಲೆಗೆ ಹೋಗುತ್ತೆ. ಹ್ಞೂ ನೀರೇ ಒಯ್ಕೊಂಬಲ್ಲ, ಅಚ್ಚುಕಟ್ಟಾಗಿ ಹೋಗಲ್ಲ, ಒಟ್ಟು ತಲೆ ಎಲ್ಲ ಕೆದ್ರಿಕೊಂಡು ತಲೆ ಎಲ್ಲ ಸಿಕ್ಬಿಡ್ಸಕ್ಕಾಗಲ್ಲ ಏನು ಸೋಡಮ್ಮ, ಹಂಗೇ ಬಿಟ್ಟಿರ್ತೀಯ, ಸಿಕ್ಕಟ್ಟಿರ್ತಾವ ಹಂಗೆ ಸುಮ್ಮನೆ ನೆತ್ತಿಗೆ ಹಿಂಗೆ ಜುಟ್ಟು ಕಟ್ಟಿ ಅದೇ ಕಳಿಸ್ತೀಯ. ಏನು ಮಾಡೋಣ ಅದು ಬಾಸಿಸ್ಕೆಮಲ್ಲ. ಹ್ಞೂ
ನನ್ನಂತ ನಾ ತೆಗ್ದು ನಾಲ್ಕು ಬಿಡ್ತಿದ್ದೆ. ನಮ್ಗಾಗ ನಂಗೆ ನಾನು ಏನಿಲ್ಲ ಸರಿಯೇ ಬಿಡ್ತಿದ್ದೆ. ಒಂದಿನ ಅಚ್ಚುಕಟ್ಟ ಮಕ ತೊಳ್ಕೊಂಬಿಲ್ಲ ಅಂದ್ರೆ ಈ ಹುಡುಗಿ ವಾದಿಯಕಲ್ಲ, ಇವಳು ವಾದ್ರೆ ನನ್ನ ಮೇಲೆ ಹಿಂಗೆ ಬತ್ತಾಳೆ. ಹಾಂ ಹೇಳ್ತೀನಿ. ಹ್ಞೂ ದೀಪು ಅಚ್ಚುಕಟ್ಟ ಮಕ ತೊಳ್ಕೊಳಮ್ಮ, ಅಣ್ಣ ನೋಡು ಅಲ್ಲು ಉಚ್ಕೊಂತಾನೆ, ಅಲ್ಲು ಉಚ್ಕೊಂಡು. ಹ್ಞೂ ನಂಗೆ ಕೇಳಲ್ಲ. ಇವಳಿಗೆ ಒದ್ಯಂಗಿಲ್ಲಮ್ಮ ನಾಗಮ್ಮ, ನಾನು ಎಲ್ಲ ಹೇಳ್ತೀನಿ. ಹ್ಞೂ ಒದ್ಯಂಗಿಲ್ಲ, ನಮ್ಮ ಅಮ್ಮಯ್ಯ ನಮ್ಮ ಅಮ್ಮಯ್ಯ ಅಂತ ಅಳುತ್ತೆ. ಹ್ಞೂ ಹೇಳಿರೆ ನಮ್ಮ ಮಗಳು ನನ್ನ ಮಗಳನ್ನ ಯಾಕೆ ಒಯ್ತೀಯ, ನನ್ನ ಮಗಳು ನಿನ್ನ ಮಗಳು ಅಂತ ಒಂದಿಟ್ಟು ಭೇದ ಭಾವ ಮಾಡ್ತಾಳೆ ಇವಳು. ಹ್ಞೂ ನಾನು ಹೇಳ್ತೀನಿ ನೋಡಮ್ಮ ಅಣ್ಣ ಇರು ಅತ್ತಾಗೆ ಅಂತ ನಾನು ಎಲ್ಲ ಒಳ್ಳೆ ಬುದ್ಧಿ ಕಲಿಸ್ತೀನಿ. ಹ್ಞೂ ಕೇಳಲ್ಲ, ಏನು ಮಾಡ್ತೀಯ ಈಗ? ಗಿಡವಾಗಿ ಮಗ್ಗದ್ದು ಬಗ್ಗದ್ದು ಮರವಾಗಿ ಬಗ್ಗಿತ್ತೆ ಅಂತ ಗಾದೆನೇ ಐತಿ. ಗಿಡವಾಗಿ ಗಿಡ ಗಿಡ ಇದ್ದಾಗ ಎತ್ಲ ಬೇಕಾದ್ರೆ ಅತ್ಲಾಗ ತಿರ್ತಿರ್ ಕಟ್ಬೋದು, ಅತ್ಲಾಗ ಎತ್ಲ ಬೇಕಾದ್ರೂ ಇದಾಗುತ್ತೆ. ಮರನ ಬಗ್ಸೋಕ್ಕಾಗುತ್ತೆ ಹೋಗಿ. ಹ್ಞೂ ಗಿಡದಾಗೆ ಎತ್ಲ ಬೇಕಾದ್ರೆ ಕಟ್ಕೊಂಡು ಇತ್ಲ ಬೇರೆ ಇತ್ಲ ಬೇಕಂದ್ರೆ ಇತ್ಲಾಗೆ, ಇತ್ಲ ಬೇಕಂದ್ರೆ ಅತ್ಲಾಗೆ ಬಳ್ಳಿ ಅದು ಇದು ಮಾಡ್ಕೋಬೋದು. ಮರ ಬಗ್ಸಮ್ಮ ಹೋಗಿ ಎತ್ಲ ಬೇಕಾ ಅತ್ಲ ಕೊಂಬೆ ರಂಬೆ ಅವನ್ನೆಲ್ಲ ಆಗಲ್ಲ. ಹಾಂ ಹಂಗೆ ಇದು ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತೆ ಅಮ್ಮಂಗೆ ಮರವಾದ ಬಗ್ಸಕ್ಕೆ ಹೋಗ್ತಾಳೆ.
ಸುಮ್ಕಿರು, ನಾನು ನಾಳೆಯಿಂದ ನಾನು ಅಚ್ಚುಕಟ್ಟಾಗಿ ಕಲಿಸ್ತೀನಿ ಅಮ್ಮಣಿ. ದಿನ ನೀರು ಒಯ್ಕ್ಯ, ಈ ಬತ್ತಿಕ್ಯ, ಹ್ಞೂ ಈ ಬತ್ತಿಕ್ಯಂಡ್ರೆ ಚೆನ್ನಾಗಿ ವಿದ್ಯೆ ಹತ್ತತ್ತೆ ಅಮ್ಮಣಿ. ಹ್ಞೂ ದಿನ ಈ ಬತ್ತಿಕ್ಕೊಂಡು ಹೋಗು ನೋಡಿ. ನನ್ಗೆ ಹಂಗೇನು ಸಿಟ್ಟೆ ಬಂತು ಅಮ್ಮಣಿ, ಸೊರ್ ಸರಿಯ ಬಿಡೋಣ ಅಂಬ ಸಿಟ್ಟು ಬತ್ತೈತೆ ನಿನಗೆ. ಹ್ಞೂ ಎಲ್ಲದ್ರಾಗೂ ಜೀರ ತಗ್ ಕೂತ್ಕೊಂಡಿದ್ಯಾ, ಹಂಗೆ ಹೊಟ್ಟೆ ಉರಿಸ್ತೀಯ. ಅಲ್ಲಿ ಎಲ್ಲರ ಎದುರಿಗೆ ಒಂಥರ ನಾಚಿಕೆ ಆದಂಗಾತು ನನಗೆ. ಹ್ಞೂ ಮರ್ಯಾದೆ ಕಳ್ಕೊಂಡಂಗಾತು. ಬೀಡು ಸೋಳ, ಮತ್ತೆ ಏನು ಮಾಡೋಕ್ಕಾಗುತ್ತೆ ಹುಡುಗಿ ಮೇಲೆ ಇನ್ನು ಯಾಕೆ ಹಂಗಾಡ್ತೀಯ? ಹ್ಞೂ ಗುಂಡು ನೋಡಮ್ ಚೆನ್ನಾಗಿ ಗೊತ್ತಾನೆ, ಎಲ್ಲಾರು ಹಂಗೆ ಅಂದ್ರು ಕಣ ಬಂದಾರೆಲ್ಲ. ಗುಂಡು ಚೆನ್ನಾಗಿ ಗೊತ್ತಾನಂತೆ, ಗುಂಡು ಚೆನ್ನಾಗಿ ಗೊತ್ತಾನಂತೆ ಅಲ್ಲೆಲ್ಲನ ನೋಡ ಬಂದಿರಾರ ಕಣ್ಮಕ್ಕ ದ್ಯಾಮಕ್ಕ ಎಲ್ಲರೂ ಹಂಗೆ ಅಂದರು. ಹ್ಞೂ ಸಿದ್ದಮ್ಮ ಎಲ್ಲರೂ ಹಂಗೆ ಅಂದರು. ಹ್ಞೂ ಭಾಗ್ಯಮ್ಮ ಎಲ್ಲರೂ ಹಂಗೆ ಅಂದ್ರಪ್ಪ. ಹ್ಞೂ ಇವಳು ಪಾರತಮ್ಮನು ಹಂಗೆ ಅಂದ್ಲು. ಹ್ಞೂ ಪಾರತಮ್ಮ, ಇವಳು ಇವಳಂತಳು ಭಾರತಮ್ಮ, ಎಲ್ಲರೂ ಹಂಗೆ ಅಂದ್ರು. ಹ್ಞೂ ಏ ಚೆನ್ನಾಗಿ ಓದ್ತಾನೆ ಗುಂಡ ನೋಡು ಅಂತ ಹೇಳಿ. ಹ್ಞೂ ಎಲ್ಲರದು ಪರವಿಲ್ಲ, ನಿಮ್ಮ ಅಮ್ಮನಿದೆ ಎಲ್ಲದ್ರಾಗೂ ಜೀರೋ ಅಂದಿದ್ದು ಎಲ್ಲಾರ್ದು. ಆಗ ಒಂದು ಯಾರ್ದ ಬಂದು ಒಂದು ಇಪ್ಪತ್ತಕ್ಕೆ ಒಂದು ಹದಿನೈದು ಅಂದ್ರೆ ಇನ್ನೆಲ್ಲರ್ದು ಇಪ್ಪತ್ತು ಇಪ್ಪತ್ತೇನಿ ಇಪ್ಪತ್ತೈದಕ್ಕೆ. ಹ್ಞೂ ನಿಮ್ಮ ಅಮ್ಮನಿದೆ ಅಮ್ಮ ಜೀರೋ ಅಂದಿದ್ದು, ಅವ್ರು ಎರಡ ಮೂರ ಅಂದಿದ್ದು. ಉರಿಸ್ತಾಳೆ, ಎಂತೆಂತಾರೆ ಹಂಗಂಗ ಓದ್ತಾರೆ, ನಿಂಗೇನಾಗೈತೆ ಓದಕ್ಕೆ? ಓದೆ ಚೆನ್ನಾಗಿ ಓದೆ ಓದು. ಹ್ಞೂ ಓದ್ದಂಗೆ ನಾನು ಮರ್ಯಾದೆ ತೆಗಿತಿ ಅಲ್ಲೆಲ್ಲರ ಎದುರಿಗೂ ಟೀಚರು ಹೆಂಗೆ ಬೈದ್ರು ನೋಡಮ್ಮ, ನೀನು ನೋಡಿರಿ ಹೆಂಗಿದ್ಯಾ ನಮ್ಮ ತಾಯಿ ಹೇಳಿ. ಹ್ಞೂ ನಾನು ನೋಡಿರಿ ಮೇಡಮ್ ಇದ್ದಂಗಿದ್ದೀನಿ, ಹ್ಞೂ ನೀವು ಮೇಡಮ್ ಇದ್ದಂಗಿದ್ದೀರಾ, ಓದಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿ ನನ್ನ ಹಂಗೆ ಹೆಂಗೆ ಬೈದ್ರು. ಓದಕ್ಕಾಗಲ್ವೇನೆ ನಿನಗೆ? ಓದಕ್ಕೆ ಏನು ಬಂದೈತಿ?
ನೋಡಮ್ಮ ನಾಗಮ್ಮ, ಎರಡು ದಿನ ಅಷ್ಟೇ ನೀನು. ಹ್ಞೂ ಇದೇ ಏಟ ದಿನ ಕೊಟ್ಕೊಂಡು ಹಾಂ ದಿನ ಹುಡುಗಿಗೆ ಬುದ್ಧಿ ಹೇಳ್ಕೊಂಡು, ಏಯ್ ಬಾರಮ್ಮ ಮಾಡ್ಬಾ ಅಂತ ಹೇಳಿ ದಿನ ಹೇಳಿದ್ರೆ ಮಾಡುತ್ತೆ. ಹ್ಞೂ ಇವತ್ತು ಒಂದೇ ದಿನಾನೇ ತಡಿ, ಇವತ್ತು ಏಳೇವ್ರೆ ಅಂತೇಳಿ ಸಿಟ್ಟು ಬಂದೈತೆ ಎಡ್ಡಮ್ ಸಡ್ಡಮ್ ಇನ್ನು. ಹ್ಞೂ ಹಂಗೆ ಹಿಂಗೆ ಈಗ ಬ ಹಿಂಗೆ ಒಯ್ದ್ರೆ ಹಿಂಗೆ ದಬ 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 ಒಯ್ಯೋದು. ಹ್ಞೂ ಮಕ್ಳಿಗೆ ಹಿಂಗೆ ಕಣ್ಣು ಬಿಟ್ಟೆಟ್ಕೆ ಹೆದ್ರಿಕೆ ಬೇಕು. ನಮ್ಮ ಗಗನಾಗ ನಮ್ಮ ಗುಂಡಗೆ ನಾನು ಹಿಂಗೆ ಕಣ್ಣು ಬಿಟ್ಟೆಟ್ಕೆ ಹೆದ್ರಿಕೆ ಅಂತಾರೆ. ಹಾಂ ಈ ಹುಡುಗಿ ಹೆದ್ರಿಕೆ ನೋಡೋಣ, ಇವಳು ಲೂಚ್ ಕೊಟ್ಟಿರೋದು ಕಲ್ಸಿರೋದಂಥ ಬುದ್ಧಿ. ಹ್ಞೂ ಹಿಂಗೆ ಹೋದ್ರೆ ಈಗ ಹಿಂಗೆ ಒಯ್ತಾಳೆ ಹಿಡ್ಕೊಂಡು ಹಂಗೆ ಎಲ್ಲ ನಾವು ಒದಿಯೋದು ಬಡಿಯೋದು ಮಾಡಿ ಇದು ಮಾಡ್ತೀವಿ. ಒಳ್ಳೆ ಮಾತನಾಗ ಹೇಳಿ ಅವ್ರ ಹುಡುಗರಿಗೆ ದಿನಾನ ಒಂದು ದಿವಸ ಇದು ಮಾಡಿರೋ ಆಗಲ್ಲ. ಹ್ಞೂ ಇವತ್ತೊಂದು ದಿನ ಈಗ ಹಿಂಗೆ ಇವತ್ತು ಏಳರ ಎಂಬ ಸಿಟ್ಟಿಗೆ ಒಯ್ಯೋದು ಬಡಿಯೋದು ಮಾಡ್ತಾಳೆ. ದಿನ ಇದೇ ಇರಬೇಕು. ಓದ್ ಕೇಳ್ರಮ್ಮ, ಬರ್ಕಳ್ರಮ್ಮ, ಕೂಕಳ್ರಮ್ಮ, ಕೂಕೊಂಡು ಓದ್ ಕೇಳ್ರಿ, ಒಂದು ಸಣ್ಣ ಆಡ್ ಬರ್ರಿ. ಈಗ ಏನು ಅದೇ ಇರಬಾರ್ದು, ಒಂದು ಸಣ್ಣ ಆಡಬೇಕು.
ಒಂದ ಕೈ ಕಾಲು ಮಕ ತೊಳ್ಕೊಂಡು ಈಗ ಉಣ್ತಾರೆ. ಉಂಬಂಗಿದ್ರೆ ಉಂಡು ಎಲ್ಲನ ಒಂದು ಸಣ್ಣ ಒಂದು ಅರ್ಧ ಗಂಟೆ ಒಂದು ಗಂಟೆ ಆಡಿ ಈಗ ನಾಲ್ಕು ಗಂಟೆಗೆ ಸ್ಕೂಲ್ ಬಿಡುತ್ತೆ. ಬಂದಾರು ಕೈ ಕಾಲು ಮಕ ತೊಳ್ಕೊಂಡು ಉಂಡು ಆಮೇಲೆ ಒಂದು ಒಂದು ಐದು ಗಂಟೆ ತನಕ ಆಡಿ ಬಂದು ಐದು ಗಂಟೆ ಮೇಲೆ ಬರ್ಕಂಬ್ಲೆ ಅವಳು. ಏನೋ ಓದ್ಕೊಂಬೋದು ಬರ್ಕೊಂಬೋದು ಅದು ಮಾಡಲಿ ಅವಳು.
ಹಾಂ ನಮ್ಮ ಗಗನ ಹಂಗೆ ಕಣಮ್ಮ ಮಾಡೋದು. ಹ್ಞೂ ಇಲ್ಲೋಡಿ ಇಲ್ಲಿ ಬರುತ್ತಾ ಬಂದು ಒಂದು ಸ್ವಲ್ಪ ಹೊತ್ತು ಕೈಕಾಲು ಮಕ ತೊಳ್ಕೊಂಡು ಎಲ್ಲ ಯೂನಿಫಾರಮ್ ಎಲ್ಲ ತೆಗ್ದಾಕುತ್ತಿ. ಪಿಳಿ ಯೂನಿಫಾರಮನ್ನು ಬಿಚ್ಚಾಕಲ್ಲ. ಹ್ಞೂ ಅದೇ ಬಟ್ಟೆಗೆ ಓಡಾಡುತ್ತಿ, ಯೂನಿಫಾರಮ್ನು ಬಿಚ್ಚಾಕಲ್ಲ ಏನಿಲ್ಲ. ಆ ಹುಡುಗಿ ಎಂತ ಚೆನ್ನಾಗಿ ಬಿಚ್ಚಾಕಿ ನಮ್ಗೆ ಗುಂಡನೂ ಬಿಚ್ಚಾಕ್ತಾನೆ. ಹ್ಞೂ ಯೂನಿಫಾರಮ್ ಎಲ್ಲನೂ ಯೂನಿಫಾರಮ್ ಎಲ್ಲ ಬಿಚ್ಚಾಕಿ ಎಷ್ಟು ಶಿಸ್ತು ಶಿಸ್ತು ಹೆಂಗಿರುತ್ತೆ ಹಂಗೆ ಮಕ್ಕಳು ಓದ್ತವೆ. ಹ್ಞೂ ಯೂನಿಫಾರಮ್ ಬಿಚ್ಚಾಕಿ ಕೈಕಾಲು ಮಕ ತೊಳ್ಕೊಂಡು ನೀವು ಟುಮ್ಮಂಗಿದ್ರು ಉಂಡು, ಹ್ಞೂ ಯಾತನ್ ತಿಮ್ಮಂಗಿದ್ರು ತಿಂದು, ಹ್ಞೂ ನಮ್ಮ ಅಮ್ಮಣಿ ಮನೆಗಳದ್ದು ಕಸ ಮೊಸರು ಎಲ್ಲ ಮಾಡಿ ಐದು ಗಂಟೆ ಐದುವರೆ ಹೊಡತಿ ಮಕ ತೊಳ್ಕೊಂಡು ದಿನ ಈ ತಿಕ್ಕೊಂಡು ತಲೆ ಬಸ್ಕೊಂಡು ಹ್ಞೂ ಓದ್ಕೊಂಬ ಕುಕ್ಕಮತ್ತಿ. ಹ್ಞೂ ಈ ಹುಡುಗಿ ಹಾಂ ಹಾಂ ಹೇಳ್ತೀನಿ ನಾನು, ಬಾರಮ್ಮ ಅಕ್ಕ ಓದ್ಕೊಂತಾರೆ ಅಂದ್ರೆ ಹ್ಞೂ ಅವತ್ತಿಂದ ಒಂದಿನ ಹೇಳಿದ್ ಇವಳು ನನ್ನ ಮಗ್ಳಿಗೆ ಏನು ಬಿಡು ಓದೋಟ್ ಓದ್ಲೇನು ಅವಳೇನೇನು ದೊಡ್ಡ ಸ್ಕೂಲಲ್ಲ ಅಂದ್ಲು. ಹಾಂ ಹೇಳಿರಿ ಅದಕ್ಕೆ ಅವತ್ತಿಗೆ ನಾನು ಸುಮ್ಮನೆ ಬಿಟ್ಟು ಹೆಂಗನ ಮಾಡ್ಕೊಂಬ್ಲಿ ಅಂತ. ಮಗಳು ಓದಲ್ಲ ಅಂತ ಹೇಳಿದ್ಕೆ ಸೋಣಮ್ಮ ಸೀಟ್ ಬಂದ್ಬಿಟ್ಟೈತಿ. ಈಗ ಹೋಯ್ತಾ ಇದ್ದಾಳೆ ನೋಡ್ರಿ. ಹ್ಞೂ ಒಂದೇ ದಿವ್ಸಕ್ಕೆ ಮುಗಿಯಲ್ಲ ಯಾರೇ ಆಗಲಿ. ಈಗ ಮಕ್ಕಳು ಸ್ಕೂಲಿಂದ ಬಂದಿದ್ದ ತಕ್ಷಣ ಸ್ಕೂಲ್ ಇವಾಗ ಸ್ಕೂಲಾಗ ಎಷ್ಟೇ ಮಾಡಿ ಎಷ್ಟೇ ಎಷ್ಟು ದುಡ್ಡು ಕಟ್ಟು ನಾವು ಅಷ್ಟೇ ಓದಿಸಿ ನಾವು ಯಾವ ಸ್ಕೂಲಾಗೆ ಓದಿಸ್ಲಿ, ತಂದೆ ತಾಯಿ ಎಂಬವ್ರು ಮನೆಗೆ ಬಂದಮೇಲೆ ಓದ್ ಕೇಳ್ರಿ ಬರ್ಕಳ್ರಿ. ಈಗ ಬಂದ ಮೇಲೆ ಕೈಕಾಲು ಮಕ ತೊಳ್ಕೊಂಡು ಹಂಗಿದ್ರೆ ಉಂಡು ಒಂದು ಗಂಟೆ ಆಡಿ ಐದು ಗಂಟೆ ಆಗ್ತಿದ್ದಂಗೆ, ಐದು ಗಂಟೆ ಐದುವರೆ ಆಗ್ತಿದ್ದಂಗೆ ಬುಕ್ ತಗೊಳ್ರಿ, ಇವತ್ತು ಏನು ಕೊಟ್ಟವ್ರೆ ಏನು ಮಾಡಿರು ಅಂತ ಹೇಳಿ ಯಾವ ತಂದೆ ತಾಯಿ ಕೇಳ್ತಾರೆ ಮಕ್ಕಳು ಅವ ಮನೆಯಾಗ ಚೆನ್ನಾಗಿ ಓದಿ ಚೆನ್ನಾಗಿರ್ತಾರೆ. ಹ್ಞೂ ಇವತ್ತು ನಾನು ಹಂಗೆ ಕೇಳೋದಕ್ಕೆ ಹುಡುಗರು ನಮ್ಮ ಗಗನ ಗುಂಡ ಇಬ್ಬರೂ ಚೆನ್ನಾಗಿ ಓದ್ತಾರೆ. ಇದನ್ನು ಕೇಳಿದ್ರೆ ಕೇಳೋದೇ ಇಲ್ಲ. ಇವಳು ಏ ಬಿಡು ನನ್ನ ಮಗಳೇನು ಇದಾಗೋದಲ್ಲ, ಹಿಂಗೆ ಹಿಂಗೆ ನಿನ್ನ ಮಕ್ಕಳು ಓದಿ ಸಾಕು ಅಂತ ಎತ್ತೆತ್ತ ಮಾತಾಡ್ತಾಳೆ. ಅದಕ್ಕೇನೆ ಯಾರೇ ಆಗಲಿ ಫಸ್ಟು ಸ್ಕೂಲಿಂದ ಬಂದಿದ್ದ ತಕ್ಷಣ ಇವತ್ತು ಏನು ಮಾಡಿರು ಏನು ಎತ್ತ ಅಂತ ಹೇಳಿ ಕೇಳ್ಕೊಂಡು ಎಲ್ಲನ ಇದು ಮಾಡ್ಕೊಂಡ್ರೆ ಮಾತ್ರ ಮಕ್ಕಳು ಓದ್ತಾರೆ. ಹ್ಞೂ ಸುಮ್ಮನೆ ಒಂದು ದಿವಸ ಹೇಳಿದ ತಕ್ಷಣ ಅವ್ರು ಅಲ್ಲಿ ಹೇಳಿವ್ರೆ ಓದಲ್ಲ ಅಂತೇಳಿ ಬಂದಿದ್ದ ತಕ್ಷಣ ಒಂದಿನ ಓದ್ದು ಸುಮ್ಮನಾದರೆ ಓದಲ್ಲ. ಹ್ಞೂ ದಿನ ಇರಬೇಕು, ದಿನ ಬಂದಿದ್ದ ತಕ್ಷಣ ಏನು ಕೊಟ್ಟರು ಏನು ಮಾಡಿರು ಏನು ಎತ್ತ ಎಲ್ಲ ಕೇಳಿದ್ರೆ ಮಾತ್ರ ಹ್ಞೂ ಮಕ್ಕಳು ಓದೋದು. ಅಲ್ಲಿ ಎಷ್ಟೇ ಓದಿದ್ರು ಮನೆಯಾಗೇನೆ ನೋಡ್ಕೋಬೇಕು ನಾವು. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.